ಇದು ಧನಸ್ಸು, bhabruvahana ದಲ್ಲಿ ಅಣ್ಣವರು ಉಪಯೋಗಿಸಿದ್ದ ಧನಸ್ಸು. ಯಾರು ತಿಳಿಯರು ನಿನ್ನ ಭುಜಬಲದ ಇದು. ಅದು ನಾವು ಅಲ್ಲೇ ಹೋಟೆಲ್ ಹೈಲ್ಯಾಂಡ್ಸಲ್ಲಿದ್ವಿ. ನಾವು ನಾ ಹಳೆ ಬ್ಲಾಕಲ್ಲಿದ್ದೆ, ಅವರು ಹೊಸ ಬ್ಲಾಕಲ್ಲಿದ್ದರು. ಶೂಟಿಂಗ್ ಎಲ್ಲ ಮುಗೀತು, ಪ್ಯಾಕಪ್ ಆಯಿತು ಅಂತ. ಅದಾದಮೇಲೆ ಅವರು ತಂಗಪ್ಪನಂತ ಇದರೆಲ್ಲ ಮಾಲೀಕರು, ಮದ್ರಾಸಿಂದ ಎಲ್ಲ ತಂದಿದ್ದರು ವಿಚಿತ್ರ ವಿಚಿತ್ರ ಡ್ರೆಸ್ಗಳನ್ನ.
ಹ್ಮ್.
ಆ ಡ್ರೆಸ್ಗಳನ್ನೆಲ್ಲ ಅವ್ರು ವಾಪಸ್ ತೊಗೊಂಡು ಹೋಗ್ತಾಯಿದ್ರು. ನಾನು ನೆನಪಿಗೋಸ್ಕರ ಇದು ಎತ್ತಿಟ್ಕೊಂಡ್ಬಿಟ್ಟಿದ್ದೆ. ಅದು ಒಂದು ಕೃಷ್ಣನ ಕಿರೀಟ ಎತ್ಕೋಬೇಕಾಯ್ತು, ಅದು ಭಾಳ ಕಾಸ್ಟ್ಲಿ ಇರೋದ್ರಿಂದ ನಾನು ಮುಟ್ಟಕ್ಕೆ ಹೋಗಿಲ್ಲ. ಇದೊಂದು ಆ ಮೂಲೆಯೊಳಗೆಲ್ಲ ಕತ್ತಲೆ ರಾಶಿ ಹಾಕಿದ್ರಲ್ಲ, ಒಂದು ಐದಾರು ಇತ್ತು, ಅದ್ರಲ್ಲಿ ಒಂದು ಎತ್ಕೊಂಡ್ಬಂದ್ಬಿಟ್ಟಿದೆ.
ಆ. ಹ್ಮ್.
ಅದು ನೋಡಿ ಇವತ್ತು ನನಗೆ ನೆನಪಿದೆ. ನಾನು ಅದಕ್ಕೂ ಕೆಟ್ಟ ಕೆಲಸನೇ ಮಾಡಿದ್ದು. ನಾನು ಹೋಟ್ಲ್ ಹೈಲ್ಯಾಂಡ್ಸಲ್ಲಿ ರಾಶಿ ಹಾಕಿದ್ದಾರಲ್ಲ, ಒಂದು ಎತ್ಕೊಂಡ್ಬಂದ್ಬಿಟ್ಟಿದೆ. ಎತ್ಕೊಂಡು ರೂಮ್ನಲ್ಲಿ ಅದನ್ನ
ಬಟ್ ಇವತ್ತಿಗಿದು ಆ್ಯಂಟಿಕ್ ಪೀಸ್ ಇದು.
ಆ್ಯಂಟಿ ಪೀಸು ಅವರ ಸ್ವತಃ rajkumar ಮಗನೇ, ಅಣ್ಣ ಇಂತ ಕೊಟ್ಬಿಡಿ, ನಾನು ಅಲ್ಲಿ ಸಮಾಧಿ ಹತ್ರ ಇಟ್ಬಿಡ್ತೀನಿ ಅಂತ ಅಂದರು.
ಓಕೆ.
ಬೇಡ ಮರಿ, ನಾನು ನಾನು ತಂದ್ಕೊಂಡಿದ್ದೀನಿ, ನನಗೊಂದು ಬೇಕಲ್ಲ ನೆನಪಿಗೆ ಅಂತ ಇಟ್ಕೊಂಡಿದ್ದೀನಿ. ಹಾಗೆ ಈ ಪೂಜೆ, ಈ ಮನೆ ಈ ಮನೆಗೆ ಪೂಜೆ ಕರೆದಿದ್ದೆ, ಅವ್ರು ಬಂದಿದ್ದರು.
Super sir.
ಆ ಪಾರ್ವತಮ್ಮವರು rajkumar ಅವರು ಬಂದಿದ್ದರು. ಆವಾಗ ನನಗೆ ನೋಡಿ ಆ ಗಡಿಯಾರ ನಾನು ಕೊಟ್ಟಿದ್ದಾರೆ ಅವರು.
ಓ, ಇದು ಗೃಹ ಪ್ರವೇಶಕ್ಕೆ ಗಿಫ್ಟ್ ಕೊಟ್ಟಿರೋದು.
ಹಾಂ ಹೌದು, Ramakrishna ನಾನು ನಿನಗೋಸ್ಕರ ಏನೂ ತರಲಿಲ್ಲ, ಈ ಗಡಿಯಾರ ಇಟ್ಕೋ ಅಂದರು ನನಗೆ.
Super sir. ಹ್ಮ್.
ನೋಡಿ, ಅದು ಮೂವತ್ತೆರಡು ವಯಸ್ಸಿಂದ ನಡೀತಾ ಇದೆಯಲ್ಲ ಅದು.
ಚೆನ್ನಾಗಿದೆ. ನಡೀತಾನೆ ಇದೆ ಇನ್ನು.
ಹಾಂ ನೋಡಿ, ಅದು ಪವರ್ ಅಲ್ವಾ?
ನಿಜ ಸರ್.
ಇದು ಎರಡು.
ಅದು ಆ ಪ್ರೀತಿ ಎಲ್ಲ ಎಷ್ಟು ಚೆನ್ನಾಗಿ ನೆನಪಲ್ಲಿ ಉಳ್ಕೊಂಡ್ಬಿಡುತ್ತಲ್ವ, ಕೆಲವೊಂದು ಚಿಕ್ಕ ಚಿಕ್ಕ ಥಿಂಗ್ಸ್ಗಳು.
ಹ್ಞೂ ಅದೇ ನೆನಪು, ಅದೇ ನೆನಪು, ಅದೇ ನೆನಪು. ಹಾಗೆ.